ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra's kitchen. Monday morning ಇವತ್ತು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಚೌಚೌ ಬಾತ್ ಮಾಡ್ತಾಯಿದ್ದೀನಿ. ಖಾರ ಬಾತು ಮತ್ತು ಹಾಗೆ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ತುಂಬ ದಿವಸನೇ ಆಗಿತ್ತು ಸ್ವೀಟ್ ಮಾಡಿ ನಮ್ಮ ಮನೇಲಂತೂ. ಸೊ ನನ್ನ ಹಸ್ಬೆಂಡು ತುಂಬ ದಿವಸದಿಂದ ಹೇಳ್ತಿದ್ರು ಕೇಸರಿ ಬಾತ್ ತಿನ್ನಬೇಕು ಅಂತ, ಒಂಥರ ಕ್ರೇವಿಂಗ್ಸ್ ಅಂತ ಅಂತಾರಲ್ಲ ಹಾಗೆ ಸ್ವೀಟ್ ತಿನ್ನಬೇಕು ಅಂತ. ಅದಕ್ಕೆ ಇವತ್ತು ಎರಡು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡಿ.
ಫಸ್ಟೇ ರವೆ ಎಲ್ಲ ಹುರಿದಿಟ್ಕೊಂಡಿದ್ದೆ, ಉಪ್ಪಿಟ್ಟಿನ ರವೆ ಮತ್ತು ಚಿರೋಟಿ ರವೆ ಎರಡೂ. ಸೊ ಬೇಗ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ಫಸ್ಟು ಖಾರ ಬಾತ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಸಿಡಿದ್ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಆ್ಯಕ್ಚುಲಿ ನಮ್ಮ ಮನೇಲಿ ಉಪ್ಪಿಟ್ಟು ಮಾಡೋದೇ ಕಡಿಮೆ. ಉಪ್ಪಿಟ್ಟು ಖಾರ ಬಾತ್ ಎಲ್ಲ ನನ್ನ ಮಗನಿಗೆ ಇಷ್ಟನೇ ಆಗಲ್ಲ. ಫಸ್ಟ್ ಆಫ್ ಆಲು ಅವ್ನಿಗೆ ಉಪ್ಪಿಟ್ಟು ಮಾಡಬೇಕು ಅಂದ್ರೇ ಆಗಲ್ಲ. ಸೊ ಅವನು ಓಟ್ಸು, ಈ ಮಲ್ಟಿಗ್ರೇನ್ ಅಂಥದ್ದು ಏನಾದ್ರು ತಿಂದ್ಬಿಡ್ತಾನೆ. ಇವತ್ತು ಖಾರ ಬಾತು ಚೌಚೌ ಬಾತ್ ಮಾಡ್ತಿದ್ದೀನಿ ಕಣೋ, ಎರಡೂ ಮಾಡ್ತಿದ್ದೀನಿ ಇದ್ದಿದ್ದಕ್ಕೆ. ಸೊ ಅದಕ್ಕೆ ಹ್ಞೂ ಆಯಿತು ಅಂತ ಒಪ್ಕೊಂಡ. ಇಲ್ಲಾಂದರೆ ಅವ್ನಿಗೆ ಉಪ್ಪಿಟ್ಟೇ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲು. ನನಗೂ ತುಂಬ ದಿವಸನೇ ಆಗಿತ್ತು ಕೇಸರಿ ಬಾತ್ ಮಾಡಿ. ನನ್ನ ಹಸ್ಬೆಂಡು ತುಂಬ ದಿವಸದಿಂದ ಕೇಳ್ತಿದ್ರು ಚೌಚೌ ಬಾತ್ ಮಾಡು ಅಂತ. ಸೊ ಅದಕ್ಕೆ ಇವತ್ತು ಹೆಂಗೋ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಮೆತ್ತಗಾದ್ಮೇಲೆ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹೆಚ್ಚಿಟ್ಕೊಂಡು ಟೊಮೆಟೊನೂ ಹಾಕ್ಕೊಂಡು ಫಸ್ಟೇ ಇಲ್ಲಿ ತರಕಾರಿ ಎಲ್ಲ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ. ನನ್ನ ಮಗನ ಲಂಚ್ ಬಾಕ್ಸ್ಗೂ ಬೇಕಾಗುತ್ತೆ ಅಂದ್ಬಿಟ್ಟು. ಅದಕ್ಕೆ ಹುರುಳಿಕಾಯಿ, ಕ್ಯಾರೆಟ್ ಎಲ್ಲ ತರಕಾರಿ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಆ್ಯಕ್ಚುಲಿ ಎಣ್ಣೆಲೇ ಬಾಡಿಸ್ಬೇಕು ತರಕಾರಿ. ನಾವು ಬೇಯಿಸೋದಕ್ಕಿಂತ ಎಣ್ಣೆಲೇ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಉಪ್ಪು ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ನಮಗೆ ಮೇಲೆ ಎಷ್ಟು ಬೇಕೋ ಅಷ್ಟು ವಾಂಗಿಬಾತ್ ಪುಡಿ. ವಾಂಗಿಬಾತ್ ಪುಡಿ ಬೇಕಾದ್ರೂ ಹಾಕೋಬೋದು, ಇಲ್ಲ ಹುಳಿ ಪುಡಿ ಬೇಕಾದ್ರೂ ಹಾಕೋಬೋದು. ನನಗದೊಂದು ವೀಡಿಯೋ ಮಿಸ್ ಆಗಿಬಿಟ್ಟಿದೆ, ಪುಡಿ ಹಾಕೋದು. ಪುಡಿ ಹಾಕೋದು ತೋರಿಸ್ಲಿಲ್ಲ ನಿಮಗೆ. ಇನ್ನೊಂದು ಬಾಣಲೆಲಿ ಇಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಇದು ಕೇಸರಿ ಬಾತ್ಗೆ. ಅದಕ್ಕೆ ಸ್ವಲ್ಪ ಸಕ್ಕರೆ, ಈ ಬೌಲಲ್ಲಿ ಒಂದೂವರೆ ಒಂದು ಮುಕ್ಕಾಲಷ್ಟು ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಸಕ್ಕರೆ ಕುದ್ಮೇಲೆ ಇಲ್ಲಿ ಇನ್ನೊಂದು ಕಡೆ ತುಪ್ಪದ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ. ಗೋಡಂಬಿ ದ್ರಾಕ್ಷಿ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗೇ ಇರುತ್ತೆ ಸ್ವೀಟ್ಗೆ. ಇಲ್ಲಿ ಖಾರ ಬಾತ್ಗೆ ಪುಡಿ ಎಲ್ಲ ಹಾಕಿದ್ನಲ್ಲ, ಅದನ್ನು ಒಂದು ಕಡೆ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಮಾಡ್ಕೊತೀನಿ ನಾನು ಎರಡೂ, ಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಲ್ಲಿ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗಂತೂ MTR Chow chow bath ಅಂದರೆ ತುಂಬಾ ಇಷ್ಟ. ಖಾರ ಬಾತು ಸಖತ್ತಾಗಿರುತ್ತೆ ಅದಂತೂ. ಸೊ ಅದೇ ಸ್ಟೈಲಲ್ಲೇ ಮಾಡೋಣ ಅಂತ ನೋಡ್ತಾ ಇದ್ದೀನಿ, ಹೆಂಗೆ ಬರುತ್ತೆ ಅಂತ ನೋಡಬೇಕು. ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ರಂತೂ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ ನಿಮಗೆ. ಇದಾಯ್ತು ಇವಾಗ ಆಲ್ಮೋಸ್ಟು. ಇದೊಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕುದ್ಸಕ್ಕೆ ಬಿಡಬೇಕು.
ಇಲ್ಲಿ ಸ್ವೀಟ್ಗೆ ಒಂದು ಸ್ವಲ್ಪ ಹಾಲು ಹಾಕಿ ಮೇಲೆ ಒಂದೇ ಒಂದು ಏಲಕ್ಕಿ, ಒಂದೆರಡು ಏಲಕ್ಕಿ ಕುಟ್ಟಿ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ನಿಮಗೆ ಚೆನ್ನಾಗಿ ಬರುತ್ತೆ ಕೇಸರಿ ಬಾತು. ಸ್ವಲ್ಪ ಮೆತ್ತಗಿರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ನನ್ನ ಹಸ್ಬೆಂಡ್ ಅಂತ ಅಯ್ಯೋ ಇನ್ನೂ ಸ್ವಲ್ಪ ತುಪ್ಪ ಹಾಕಬೇಕಿತ್ತು ಅಂದರು, ಅಷ್ಟು ತುಪ್ಪ ಹಾಕಿದ್ರೂ. ಇದರಲ್ಲೇ ಒಂದೆರಡು ಚಮಚ ತುಪ್ಪ ಹಾಕಿದ್ದೆ ನಾನು ಫಸ್ಟು ಒಗ್ಗರಣೆಗೆ. ಆಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಮೇಲೆ ನಾನು ಆದಮೇಲೆ ಸರ್ವ್ ಮಾಡ್ಬೇಕಾದ್ರೂ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಇನ್ನೂ ಒಂಚೂರು ತುಪ್ಪ ಹಾಕಿದರೆ ಚೆನ್ನಾಗೇ ಬಂದಿರೋದು ತುಂಬಾ ಅಂತ ಹೇಳ್ತಿದ್ರು. ನೋಡಿ ಎಷ್ಟು ಮೆತ್ತಗೆ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ ನೋಡಿ ಕೇಸರಿ ಬಾತು. ನಿಮಗೆ ಕೇಸರಿ ಬಾತು ಅಷ್ಟೇ, ಖಾರ ಬಾತು ಅಷ್ಟೇ. ಸೊ ಇವಾಗ ಸರ್ವ್ ಮಾಡ್ತಿದ್ದೀನಿ. ಒಂದು ಪ್ಲೇಟಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ನಿಮಗೆ ಸರ್ವ್ ಮಾಡಿದ್ರೆ ಸೊ ಹೋಟ್ಲ್ ಸ್ಟೈಲಲ್ಲೇ ಇರುತ್ತೆ. ಸೊ ಮೇಲೆ ಒಂದು ಸ್ವಲ್ಪ ಕೇಸರಿ ಅಲಂಕಾರಕ್ಕೆ ಹಾಕಿದ್ದೆ ಅಷ್ಟೇ. ನಿಮ್ಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು
ಹಾಗೆ ನೀವು ಎಲ್ಲರೂ ಒಂದು ಸತಿ ರೆಸಿಪಿ ಟ್ರೈ ಮಾಡಿ, ನಂಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you for watching. Jai Shriram.